Welcome back to Navya Deviprasad new video. ಒಂದೊಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ ನಾನು Navya Prasad Nellyadi. So ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೇನೆ ಅಂತ ಹೇಳಿದ್ರೆ, ಒಂದು ಸ್ಕಾಲರ್ಶಿಪ್ನ ವಿಚಾರವಾಗಿ ನಾನು ಮಾತಾಡಲಿಕ್ಕೆ ನಿಮ್ಮ ಮುಂದೆ ಬಂದಿರುವಂಥದ್ದು. ಬನ್ನಿ, ಆ ಸ್ಕಾಲರ್ಶಿಪ್ ಯಾವುದು, ಇದು ಯಾರಿಗೆ ಸಿಗುವಂಥದ್ದು, ಮತ್ತು ಎಷ್ಟನೇ ತರಗತಿಯವರಿಗೆ ಸಿಗುವಂಥದ್ದು, ಹಾಗೆ ಇದಕ್ಕೆ ಬೇಕಾಗುವ ದಾಖಲೆಗಳು ಯಾವುದು ಅಂತ ಎಲ್ಲವನ್ನು ಕೂಡ ನಾನು ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡ್ತೇನೆ. ಸೊ ಬನ್ನಿ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಓಕೆ, ಇದು ಪಿಎಂ ಯಶಸ್ವಿನಿ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಆಹ್ವಾನಿಸುವಂಥದ್ದು. ಈ ಒಂದು ಸ್ಕಾಲರ್ಶಿಪ್ ಯಾರಿಗೆ ಅಂತ ಹೇಳಿದ್ರೆ, 9ನೇ ತರಗತಿಯಿಂದ ಫಸ್ಟ್ PUC, ಅಂದರೆ ಪ್ರಥಮ PUCವರೆಗೆ ಯಾರೀಗ ಓದ್ತಾ ಇದ್ದಾರೋ ಆ ಹೆಣ್ಣು ಮಕ್ಕಳಿಗೆ ಸಿಗುವಂತಹ ಒಂದು ಸ್ಕಾಲರ್ಶಿಪ್ಪು ಇದು ಪಿಎಂ ಯಶಸ್ವಿನಿ ಸ್ಕಾಲರ್ಶಿಪ್ ಅಂತ ಹೇಳಿ. ಸೊ ಯಾರಿಗೆ ಅಂತ ಹೇಳಿದ್ರೆ, 9ನೇ ತರಗತಿ ಏನಿದ್ದಾರೋ 9ನೇ ತರಗತಿಯಿಂದ ಪ್ರಥಮ PUCವರೆಗೆ ಯಾರು ಇವಾಗ ಓದುತ್ತಿದ್ದಾರೋ ಆ ವಿದ್ಯಾರ್ಥಿಗಳಿಗೆ ಸಿಗುವಂಥದ್ದು. ಹಾಗೇನೆ ಇದು ಹೆಣ್ಣು ಮಕ್ಕಳಿಗೆ ಮಾತ್ರ ಸಿಗುವಂಥದ್ದು. ಹಾಗೆ ಇದಕ್ಕೆ ಬೇಕಾಗುವ ದಾಖಲೆಗಳು ಯಾವುದು ಅಂತ ನಾನು ತಿಳಿಸಿಕೊಡ್ತೇನೆ. ಆಧಾರ್ ಕಾರ್ಡ್ ಬೇಕು, ಮತ್ತು ಆಧಾರಿಗೆ ನೀಡಿದಂತಹ ಮೊಬೈಲ್ ನಂಬರ್. ಅವತ್ತೆಲ್ಲ ಬಂದಿತ್ತು ಆಧಾರಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಬೇಕು ಅಂತ, ನಮಗೆಲ್ಲರಿಗೂ ಕೂಡ ತಿಳಿದಿದೆ. ಸೊ ಹಾಗೇನೆ ಆಧಾರಿಗೆ ನೀಡಿದಂತಹ ಮೊಬೈಲ್ ನಂಬರ್, ಆಮೇಲೆ ವಿದ್ಯಾರ್ಥಿಯು ಖುದ್ದು ಹಾಜರಾಗಬೇಕು. ಅಂದರೆ ಅವರ ಫೋಟೋವನ್ನು, ಆ ವಿದ್ಯಾರ್ಥಿ, ಯಾವ ವಿದ್ಯಾರ್ಥಿಗೆ ಈ ಒಂದು ಸ್ಕಾಲರ್ಶಿಪ್ನ ಅರ್ಜಿಯನ್ನು ಹಾಕ್ತಾ ಇದ್ದೇವೋ ಆ ವಿದ್ಯಾರ್ಥಿಯು ಖುದ್ದಾಗಿ ಹೋಗಿ ಅರ್ಜಿಯನ್ನು ಸಲ್ಲಿಸುವಂಥದ್ದು. ಅಂದರೆ ಆ ವಿದ್ಯಾರ್ಥಿಯ ಫೋಟೋವನ್ನು ತೆಗಿಲಿಕ್ಕೆ ಉಂಟು ಅರ್ಜಿ ಸಲ್ಲಿಸುವಾಗ. ಹಾಗೆಯೇ ಕಳೆದ ವರ್ಷದ ಅಂಕಪಟ್ಟಿ ಬೇಕು. ಅಂದರೆ ನಾವಿವಾಗ ಪ್ರಸ್ತುತ ಯಾವ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೇವೋ ಆ ಅಂಕಪಟ್ಟಿ ಅಲ್ಲ, ಕಳೆದ ವರ್ಷ, ಹಿಂದಿನ ವರ್ಷದಲ್ಲಿ ನಾವು ಯಾವ ಒಂದು ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀವೋ ಅದರ ಅಂಕಪಟ್ಟಿ ಬೇಕು. ಇವಾಗ ನಾವು 10ನೇ ತರಗತಿಯಲ್ಲಿ ಇದ್ರೆ 9ನೇ ತರಗತಿಯ ಅಂಕಪಟ್ಟಿ ಬೇಕಾಗುವುದು. ಹಾಗೆ ಅದು ನಾನು ಉದಾಹರಣೆಗೆ ಹೇಳಿರುವಂಥದ್ದು. ಹಾಗೆಯೇ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಮತ್ತು ಪಡಿತರ ಚೀಟಿ. ಪಡಿತರ ಚೀಟಿ ಅಂತ ಹೇಳಿದ್ರೆ ರೇಷನ್ ಕಾರ್ಡ್, ಎಲ್ಲರಿಗೆ ಗೊತ್ತಿರುವಂಥದ್ದೇ. ಇಷ್ಟು ದಾಖಲೆಗಳು ಬೇಕು ಅರ್ಜಿಯನ್ನು ಸಲ್ಲಿಸಲಿಕ್ಕೆ. ಇದು ಸಿಗುವಂಥದ್ದು ಹೆಣ್ಣು ಮಕ್ಕಳಿಗೆ ಪಿಎಂ ಯಶಸ್ವಿನಿ ಸ್ಕಾಲರ್ಶಿಪ್ ಅಂತ ಹೇಳಿ. ಇದು ಈ ಒಂದು ಅರ್ಜಿಯನ್ನು ನೀವು ನಿಮ್ಮ ಹತ್ತಿರದ ನಿಮ್ಮ ಊರಿನ ಗ್ರಾಮ 1 ಅಂತ ಎಲ್ಲಿದೆಯೋ ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ ನಿಮಗೆ ಎಲ್ಲಿ ಹತ್ತಿರ ಆಗ್ತದೋ. ಇದರ ಬಗ್ಗೆ ನಿಮಗೆ ಏನಾದರೂ ಇವಾಗ ಗೊತ್ತಾಗಲಿಲ್ಲ ಕರೆಕ್ಟಾಗಿ ನಾನು ಹೇಳಿದ್ದು ಅಂತ ಇದ್ದರು, ಗ್ರಾಮ 1ನಲ್ಲಿ ಹೋಗಿ ಕೇಳುವಾಗ ಅವ್ರು ನಿಮಗೆ ಪೂರ್ತಿಯಾಗಿ ತಿಳಿಸಿಕೊಡ್ತಾರೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಮತ್ತು ಯಾರು ಅರ್ಜಿಯನ್ನು ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು, ಇವೆಲ್ಲವನ್ನು ಮಾಹಿತಿಯನ್ನು ಗ್ರಾಮ 1ನಲ್ಲಿ ಕೊಡ್ತಾರೆ. ಹಾಗೆ ಗ್ರಾಮ 1ನಲ್ಲೇ ಹೋಗಿ ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಸೊ ನೆಕ್ಸ್ಟ್ ಕೂಡ ಏನಾದರೂ ಸ್ಕಾಲರ್ಶಿಪ್ ಬಂದರೆ ನಾನು ಮಾಹಿತಿ ನೀಡ್ತಾ ಹೋಗ್ತೇನೆ ಅಂತ ಹೇಳ್ತಾ ಈ ಒಂದು ಸ್ಕಾಲರ್ಶಿಪ್ನ ಮಾಹಿತಿಯನ್ನು ಇಲ್ಲಿಗೆ ಕೊನೆಗಣಿಸ್ತಾ ಇದ್ದೇನೆ, ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ಕೆಲವೊಂದೊಂದು ವೀಡಿಯೋಸ್ನ ಹಾಕ್ತಾ ಇದ್ದೇನೆ. ಇತ್ತೀಚೆಗೆ ನನ್ನ ದಿನಚರಿ ಎಲ್ಲ ಚೇಂಜ್ ಆಗಿದೆ. ಯಾವ ರೀತಿ ಚೇಂಜ್ ಆಗಿದೆ ಅನ್ನೋ ಒಂದು ಡೀಟೇಲ್ ವೀಡಿಯೋನ ಹಾಕ್ತೇನೆ ನಾನು.
ಸೊ ಹಾಗೆ ಕೆಲವೊಂದು ಇಂಪಾರ್ಟೆಂಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಮುಂದೆ ಮತ್ತೊಂದು ಒಂದೊಳ್ಳೆ ವಿಶೇಷ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನನ್ನ ಪ್ರತಿಯೊಂದು ವಿಡಿಯೋಕ್ಕೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗಿತ್ತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಕೂಡ ತುಂಬ ವ್ಲಾಗ್ಸ್ ಎಲ್ಲ ಮಾಡಿದ್ದೇನೆ. ಸೊ ಅದನ್ನು ಯಾವುದನ್ನು ಅಪ್ಲೋಡ್ ಮಾಡಲಿಲ್ಲ. ಕರೆಕ್ಟಾದ ಟೈಮ್ ಕೂಡ ಸಿಗಲಿಲ್ಲ ನನಗೆ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ. ತುಂಬ ವೀಡಿಯೋಸ್ ಅಂದರೆ ನಾನು ಇಷ್ಟು ದಿನ ಯಾಕೆ ಸ್ಲೋ ವೀಡಿಯೋ ಹಾಕ್ತಾ ಇದ್ದೇನೆ, ಮತ್ತು ನನ್ನ ದಿನಚರಿ ಯಾವ ರೀತಿ ಚೇಂಜ್ ಆಗಿದೆ, ಯಾವ ರೀತಿ ಬದಲಾವಣೆ ಆಗಿದೆ, ನನ್ನ ವ್ಲಾಗ್ ಯಾವ ರೀತಿ ಇದೆ, ಇವೆಲ್ಲವನ್ನು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಸೊ ಅಲ್ಲಿವರೆಗೂ ಬಾಯ್ ಬಾಯ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.